ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ರೆಸ್ಟೋರೆಂಟ್ ಶೈಲಿಯ ಒಂದು ವೆಜಿಟೇಬಲ್ ಕುರ್ಮ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ. ನಾನು ಇದನ್ನು ಸಪ್ರೇಟಾಗಿ ರುಬ್ಕೊತಾ ಇದ್ದೀನಿ. ಮತ್ತು ಕೊಬ್ಬರಿ, ಗೋಡಂಬಿ, ಗಸಗಸೆ ಸಪ್ರೇಟಾಗಿ ರುಬ್ಕೋಬೇಕು. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ತರಕಾರಿಗಳು ಬೇಕಾಗಿರೋ ತೊಗೋಬೋದು. ನಾನು ಕ್ಯಾರೆಟು, ಬೀನ್ಸು, ಕಾಳು ಬೀನ್ಸು, ಬಟಾಣಿ ಕಾಳು, ಆಲೂಗಡ್ಡೆ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಏನು ತರಕಾರಿ ಬರುತ್ತೆ ನೀವು ಅದನ್ನು ಹಾಕೋಬೋದು. ಮತ್ತು ಮಸಾಲೆ ಮಾತ್ರ ಎಲ್ಲ ಸಪ್ರೇಟಾಗಿ ತೊಗೋಬೇಕು, ರುಬ್ಕೋಬೇಕು. ಅದೇ ರೀತಿ ನಾನು ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊನ ತೊಗೊಂಡಿದ್ದೀನಿ. ನಾನು ಟೊಮೊಟೊನ ರುಬ್ಕೊಳ್ತಾ ಇಲ್ಲ, ನಾನು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗಾಗಿ ನೀವು ಕೂಡ ಟೊಮೊಟೊನ ಹೆಚ್ಚಿಟ್ಕೊಳ್ರಿ. ಒಂದು ಕುಕ್ಕರ್ ತೊಗೊಂಡು ಅದನ್ನು ಬಿಸಿಗಿಟ್ಕೊಂಡು ನಾನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ನಾವು ಮಾಡ್ತಿರೋದು ರೆಸ್ಟೋರೆಂಟ್ ಶೈಲಿ ಅನ್ನೋದಕ್ಕೋಸ್ಕರ ನಾವು ಬೆಣ್ಣೆ ಹಾಕೋಬೇಕು. ಬೆಣ್ಣೆ ನಾವು ಜಾಸ್ತಿ ಹಾಕಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ನಾವು ಅರ್ಧ ಬೆಣ್ಣೆ ಅರ್ಧ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂದವರು ಎಣ್ಣೆನಲ್ಲೂ ಮಾಡ್ಕೋಬೋದು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯ್ತಾ ಇದ್ದಂಗೆ ಅದಕ್ಕೆ ನಾವು ಗಸಗಸೆ, ಜೀರಿಗೆ ಮತ್ತು ಸೋಂಪು ಹಾಕ್ಕೊತಾ ಇದ್ದೀವಿ ಒಗ್ಗರಣೆಗೆ. ನಿಮಗೆ ಬೇಕು ಅಂದರೆ ಜಾಪತ್ರೆ, ಚಕ್ಕೆ, ಲವಂಗ ಕೂಡ ಒಗ್ಗರಣೆಗೆ ಹಾಕೋಬೋದು. ಒಳ್ಳೆ ಘಮ ಇರುತ್ತೆ ನಿಮಗೆ. ಜಾಪತ್ರೆ ಕೂಡ ಹಾಕೋಬೋದು, ಒಳ್ಳೆ ಟೇ ಘಮನ ಬರುತ್ತೆ ನಿಮಗೆ, ಇನ್ನೂ ಸ್ಮೆಲ್ ಎದ್ದು ಕಾಣುತ್ತೆ. ನಾನು ಬರೀ ಸೋಂಪು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದೆರಡು ಪಟ ಪಟ ಅನ್ಬೇಕಾದ್ರೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡ್ತಾ ಇದ್ದಂಗೆ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಹಾಕೋಬೇಕು. ನಾನು ಟೊಮೊಟೊನ ರುಬ್ಕೊಂಡಿಲ್ಲ, ನಾನು ಜಾಸ್ತಿ ಟೊಮೊಟೊನ ಹಾಕ್ಕೊಂಡಿಲ್ಲ, ಮೂರೇ ಮೂರು ಟೊಮೊಟೊ ತೆಗಿ ತೊಗೊಂಡಿದ್ದೀನಿ. ನೀವು ಕೂಡ ಮ ತಗೋಬೇಕಾದ್ರೆ ಅಷ್ಟೇ ಟೊಮೊಟೊ ತೊಗೊಳ್ರಿ. ರುಬ್ಕೊಂಡ್ರೆ ಗ್ರೇವಿ ಆಗಿಬಿಡುತ್ತೆ. ಗ್ರೇವಿ ಆಯಿತು ಅಂದರೆ ನಾವು ತೆಂಗಿನ ಕೊಬ್ಬರಿ ಹಾಕ್ತಾಯಿದ್ದೀವಲ್ಲ, ಸಾರು ಥರ ಆಗಿಬಿಡುತ್ತೆ. ಅದು ಸಾರು ಥರ ಆಗಬಾರ್ದು ನಮಗೆ. ಕುರ್ಮ ಅಂದರೆ ತಿಕ್ನ ತಿಕ್ಕಾಗಿರಬೇಕು. ಹಾಗಾಗಿ ನಾನು ಟೊಮೊಟೊನ ತ ಹೆಚ್ಚಿಟ್ಕೊಂಡಿದ್ದೀನಿ, ರುಬ್ಕೊಂಡಿಲ್ಲ. ಬೇಕು ಅಂದರೆ ನೀವು ಇದಕ್ಕೆ ಈ ಥರ ಬಾಡಿಸ್ಕೋಬೇಕಾದ್ರೆ ಮೊಸರು ಕೂಡ ಹಾಕೋಬೋದು, ನಿಮಗೆ ಒಳ್ಳೆ ಟೇಸ್ಟ್ ಬರುತ್ತೆ ಮೊಸರು ಹಾಕ್ಕೊಂಡ್ರೆ ಅಂತಂದರೆ. ನೋಡಿರಿ, ಟೊಮೊಟೊ ಚೆನ್ನಾಗಿ ಬೇಯ್ತಾ ಇರಬೇಕಾದ್ರೇ ನಾವು ರುಬ್ಕೊಂಡಿರೋಂಥ ಹಸಿ ಮಸಾಲೆನ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ, ಹಾಗಾಗಿ ನೀವು ಅದಕ್ಕೆ ಖಾರದ ಪುಡಿ, ದನಿಯ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊತೀವಿ. ಖಾರನ ನೋಡಿ ನೀವು ಖಾರದ ಪುಡಿನ ಹಾಕೋಬೇಕಾಗತ್ತೆ.
ನಾನು ಅದಕ್ಕೆ ಜಾಸ್ತಿ ಖಾರ ಬೇಡ ಅಂತಂದ್ಬಿಟ್ಟು ಬರೀ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಖಾರದ ಪುಡಿ, ಧನಿಯಾ ಪುಡಿನ. ಈಗ ಚೆನ್ನಾಗಿ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ರುಬ್ಕೊಳೋದಕ್ಕೆ ತೆಂಗಿನಕಾಯಿ ತೊಗೊಂಡಿಲ್ಲ, ನಾನು ಕೊಬ್ಬರಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಫಸ್ಟೇ ಹೇಳಿದ್ದೀನಿ ರೆಸ್ಟೋರೆಂಟ್ ಸ್ಟೈಲು ಅಂತಂದ್ಬಿಟ್ಟು. ಹಾಗಾಗಿ ಅದಕ್ಕೆ ನಾವು ಕೊಬ್ಬರಿ, ಗೋಡಂಬಿ ಮತ್ತು ಗಸಗಸೆನ ಹಾಕ್ಕೊಂಡು ಸಪ್ರೇಟಾಗಿ ರುಬ್ಕೊಂಡಿದ್ದೀವಿ. ನೀವು ಕೊಬ್ಬರಿ ಇಲ್ಲ ಅಂತಂದ್ರೆ ಬರೀ ಗೋಡಂಬಿ ಗಸಗಸೆ ಹಾಕ್ಕೊಂಡು ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ನಾವೀಗ ಫ್ರೈ ಮಾಡ್ತಾ ಇದೀವಲ್ಲ, ಈ ಟೈಮ್ನಲ್ಲಿ ಮೊಸರು ಹಾಕೊಂಡ್ರು ನಮಗೆ ಒಳ್ಳೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ತುಂಬ ಹುಳಿ ಹಾಕಕ್ಕೆ ಹೋಗ್ಬಾರ್ದು, ನಿಂಬೆಹಣ್ಣೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ನಾವು ತೆ ತೊಳೆದು ಕಟ್ ಮಾಡಿರೋಂಥ ತರಕಾರಿನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಿಮಗೆ ತರಕಾರಿ ನಿಮಗೆ ಏನು ಬರುತ್ತೋ ಅಷ್ಟು ತರಕಾರಿನ ಹಾಕೋಬೋದು. ಇಲ್ಲ ಅರ್ಧ ತರಕಾರಿ ಹಾಕ್ಕೊಂಡು ಅದಕ್ಕೆ ಮಶ್ರೂಮ್ ಕೂಡ ಹಾಕೋಬೋದು. ಆವಾಗ ಮಶ್ರೂಮ್ ಗ್ರೇವಿ ಆಗುತ್ತೆ, ಮಶ್ರೂಮ್ ಕುರ್ಮ ಆಗುತ್ತೆ. ನೋಡಿ, ರುಬ್ಬಿಟ್ಟಿರೋಂಥ ಕೊಬ್ಬರಿ, ಗೋಡಂಬಿ, ಗಸಗಸೆನ ಹಾಕ್ಕೊತಾ ಇದ್ದೀನಿ. ಹಾಕೊಂಡು ಈಗ ಉಪ್ಪು ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ನಿಮಗೆ ಇದೇ ತರಕಾರಿಗೆ ನೀವು ತರಕಾರಿ ಹಾಕ್ದಿರಂಗೆ ಸ್ವಲ್ಪ ತರಕಾರಿ ಹಾಕಿ ಪನ್ನೀರನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕುದಿಬೇಕಾದ್ರೆ ಹಾಕಿದ್ರೆ ನಿಮಗೆ ಪನ್ನೀರ್ ಕುರ್ಮ, ಪನ್ನೀರ್ ಗ್ರೇವಿ ಕೂಡ ಆಗುತ್ತೆ. ನಿಮಗೆ ಇದೇ ಮಸಾಲೆಗೆ ನೀವು ತರಕಾರಿನೋ ಇಲ್ಲ ಪನ್ನೀರೋ ಏನಾದರೂ ಹಾಕೋಬೋದು. ನಾನು ಇದು ಗೋಬಿ ಹಾಕಿಲ್ಲ, ನೀವು ಬೇಕಿದ್ರೆ ಹಾಕೋಬೋದು. ನೋಡಿ, ಉಪ್ಪು ಹಾಕಿ ಕುದಿಸ್ಬಿಟ್ಟು ಎರಡು ಪ್ರೆಷರ್ ತೆಗೆಸ್ಕೊಂಡ್ರೆ ಗ್ರೇವಿ ರೆಡಿ ಇರುತ್ತೆ. ಚಪಾತಿಗೆ, ದೋಸೆಗೆ, ಪೂರಿ, ಪರೋಟ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ಗೀ ರೈಸು ಇಟ್ಕೊಂಡಿದ್ದೀನಿ, ಚಪಾತಿನೂ ಇಟ್ಕೊಂಡಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ನಿಮಗೆ ಯಾವ್ದು ಬೇಕೋ ಅದನ್ನು ಇಟ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. Subscribe ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.